ಸಾಕ್ರೆಟಿಸ್ ಅನ್ನೋ ಫಿಲಾಸಫರ್ ಈ ಜಗತ್ತಿಗೆ ಎಂಥ ದೊಡ್ಡ ಆದರ್ಶವನ್ನು ಕೊಟ್ಟು ಹೋದ ಅಂದರೆ ಆತನ ಬಗ್ಗೆ ನೀವು ತಿಳ್ಕೊಳ್ಳಿ, ಸಾಧ್ಯವಾದರೆ ಒಂಚೂರು ಸ್ವಲ್ಪ ತಿಳ್ಕೊಳ್ಳಿ, ತೊಂದರೆ ಇಲ್ಲ. ಯುವಜನತೆಯನ್ನು ಸ್ಫೂರ್ತಿಗೊಳಿಸುವಲ್ಲಿ, ಸತ್ಯವನ್ನು ಅನ್ವೇಷಣೆ ಮಾಡ್ತಾ ಲೋಕವನ್ನು ನಿಜವಾಗಿಯೂ ಬೆಳಕಿನ ಕಡೆ ಕರ್ಕೊಂಡು ಹೋಗುವುದರ ವಿಚಾರದಲ್ಲಿ ಈ ಸಾಕ್ರೆಟಿಸ್ ಅನ್ನೋ ತತ್ವಜ್ಞಾನಿಯ ಕೊಡುಗೆ ಬಹಳ ಅಪಾರವಾದದ್ದು. ಆದರೆ ವಿಚಿತ್ರ ಏನು ಗೊತ್ತೇನು? ಸಾಕ್ರೆಟಿಸ್ಗೆ ಅವನ ಕೊನೆಯ ಸಮಯದಲ್ಲಿ, ನಾನು ಹೇಳಿದ್ನಲ್ಲ, ಒಳ್ಳೆ ಮರಕ್ಕೆ ಕಲ್ಲೇಟು ಸಹಜ ಅನ್ನೋ ಹಾಗೆ, ಅಂದರೆ ಹಣ್ಣು ಬಿಡುವ ಮರಕ್ಕೆ ಕಲ್ಲೇಟುಗಳು ಸಹಜ ಅನ್ನೋ ಹಾಗೆ, ಒಳ್ಳೇದು ಮಾಡಲಿಕ್ಕೆ ಹೊರಟವ್ರಿಗೆ ಅವಮಾನ, ಅನುಮಾನ, ಸಂಶಯಗಳು, ಕಳಂಕಗಳು ಇದು ತಪ್ಪಿದ್ದಲ್ಲ. ಹೀಗೆ ಸಾಕ್ರೆಟಿಸ್ಗೂ ಒಂದು ಕೆಟ್ಟ ಗಳಿಗೆ ಬಂತು. ಕಡೆಯಲ್ಲಿ ಅವನಿಗೆ ಶಿಕ್ಷೆ ಆಯಿತು ನ್ಯಾಯಾಲಯದಲ್ಲಿ. ಅಂದರೆ ಏನೋ ಸತ್ಯದ ಹೆಸರಲ್ಲಿ ಯುವಜನತೆಯನ್ನು, ಸಮಾಜದ ನೆಮ್ಮದಿಯನ್ನು ಹಾಳು ಮಾಡ್ತಿದ್ದಾನೆ ಅಂತ ಏನೋ ಒಂದು ಘಟನೆ, ಏನೋ ಒಂದು ಕಳಂಕ. ನ್ಯಾಯಾಲಯ ಶಿಕ್ಷೆ ಕೊಡುತ್ತೆ. ಏನು ಕೊಡುತ್ತೆ? ವಿಷವನ್ನು ಉಣಿಸಿ ಅವನನ್ನು ಕೊಲ್ಲಬೇಕು ಅಂತ ನ್ಯಾಯಾಲಯದಿಂದ ಶಿಕ್ಷೆ. ಸಾಕ್ರೆಟಿಸ್ನ ಕೊಲ್ಲಬೇಕು ವಿಷ ಉಣಿಸಿ ಅಂತ. ನೋಡಿ ಎಂತೆಂಥ ಶಿಕ್ಷೆ. ಇವಾಗ ನಾವು ಜೀವಿತ ಜೀವಾವಧಿ ಶಿಕ್ಷೆ, ಗಲ್ಲು ಶಿಕ್ಷೆ ಇಂಥದ್ದೇನೋ ಹೇಳ್ತೀವಲ್ಲ, ಹಾಗೆ ಅವತ್ತಿಗೆ ವಿಷ ಉಣಿಸಿ ಕೊಲ್ಲುವ ಶಿಕ್ಷೆ ಇತ್ತು. ಸಾಕ್ರೆಟಿಸ್ಗೆ ಆ ಶಿಕ್ಷೆ ಪ್ರಕಟವಾಯಿತು. ಇನ್ನೇನು ನಾಳೆ ಸಾಕ್ರೆಟಿಸ್ ಸಾಯೋನಿದ್ದಾನೆ. ಆ ದಿನ ರಾತ್ರಿ ತುಂಬ ಹೊತ್ತು ಎಚ್ಚರವಾಗಿದ್ದ. ಸಾಕ್ರೆಟಿಸ್ಗೆ ತುಂಬ ಜನ ಶಿಷ್ಯರಿದ್ದರು. ಶಿಷ್ಯರ ಜೊತೆ ಮಾತಾಡ್ತಾ ತುಂಬ ಹೊತ್ತು ಎಚ್ಚರವಾಗಿದ್ದ. ಹಾಗೆ ಮಾತಾಡ್ತಾ ಆತ ಹೇಳ್ತಿದ್ದಾನೆ, ನಾಳೆ ಅವನಿಗೆ ಶಿಕ್ಷೆ, ಅಂದರೆ ನಾಳೆ ಅವನು ಸಾಯಬೇಕಿದೆ, ನಾಳೆ ಅವನಿಗೆ ವಿಷ ಕೊಡ್ತಾರೆ, ಅವನು ಸಾಯ್ತಾನೆ. ರಾತ್ರಿ ತುಂಬ ಹೊತ್ತು ಎದ್ದಿದ್ದಾನೆ. ಅವನು ಹೇಳ್ತಿದ್ದಾನೆ ಶಿಷ್ಯರಿಗೆ, ಅಲ್ಲ, ನಾನಿನ್ನೇನು ಕೆಲವೇ ದಿನ ವಯಸ್ಸಾಗಿರೋ ದೇಹ, ನಾನು ಹೆಂಗೂ ಸಾಯೋನಿದ್ದೆ. ಈ ಸಾಯೋ ದೇಹಕ್ಕೆ ವಿಷ ಉಣಿಸಿ ಕೊಂದು ಇವ್ರು ಏನು ಸಂಪಾದನೆ ಮಾಡ್ತಾರೆ? ಹೆಂಗೂ ನಾನು ಸಾಯೋನಿದ್ದೆ ಅಲ್ವಾ? ನನಗೆ ವಿಷ ಕೊಟ್ಟು ನನ್ನನ್ನು ಸಾಯಿಸಿ ಇವರು ಪಡ್ಕೊಳ್ಳೋದೇನು? ಅಷ್ಟೇ ಅಲ್ಲ, ಅವನೆಂಥ ಅದ್ಭುತವಾದ ಒಂದು ಮಾತು ಹೇಳ್ತಾನೆ ಅಂದರೆ, ಅವರು ನಾಳೆ ನನಗೆ ವಿಷ ಕೊಡ್ತಾರೆ, ನನ್ನ ಪಾದಗಳು ಮೊದಲು ಸಾಯ್ತವೆ, ಆಮೇಲೆ ಮೇಲೆ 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 ಒಂದೊಂದೇ ಅಂಗಗಳು ಸಾಯ್ತಾ ಬರ್ತವೆ. ಆದರೆ ಅವರು ನನ್ನ ದೇಹವನ್ನು ಕೊಲ್ತಾರೆ, ಆದರೆ ನನ್ನನ್ನು ಕೊಲ್ಲೋದಿಕ್ಕೆ ಸಾಧ್ಯವೇ ಇಲ್ಲ. ನಾಳೆ ವಿಷ ಉಣಿಸಿ ಅವರು ನನ್ನ ದೇಹವನ್ನು ಕೊಲ್ತಾರೆ, ಆದರೆ ನಾನು ಉಳಿತೀನಿ. ಹಾಗೆ ಉಳಿದ ನನ್ನನ್ನು ಅವರು ಏನೂ ಮಾಡಿಕೊಳ್ಳಿಕ್ಕೆ ಸಾಧ್ಯವಿಲ್ಲ.
ನಾಳೆ ಸಾವಿದೆ ಅಂದಾಗ ಒಬ್ಬ ಮನುಷ್ಯ ಹೀಗೆ ಮಾತಾಡ್ಬೋದಾ? ಹಂಗೆ ಮಾತಾಡಬೇಕಂದ್ರೆ ಅವನು ಯಾವ ಮಟ್ಟಿನ ವೈರಾಗ್ಯ ಪುರುಷ ಇರ್ಬೋದು. ಅವನು ಹೇಳ್ತಿದ್ದಾನೆ, ನಾಳೆ ನನಗೆ ವಿಷ ಕೊಡ್ತಾರೆ, ನನ್ನನ್ನು ಸಾಯಿಸ್ತಾರೆ, ಆದರೆ ಈ ದೇಹ ಕೊಲ್ತಾರಷ್ಟೇ, ನನ್ನನ್ನು ಅವ್ರು ಏನೂ ಮಾಡಲಿಕ್ಕಾಗಲ್ಲ. ಯಾಕಂದರೆ ದೇಹವನ್ನು ನಾಶ ಮಾಡ್ಬೋದು, ಆತ್ಮವನ್ನಲ್ಲ ಅಂತಾನೆ. ಅಲ್ಲೇ ಇದ್ದ ಶಿಷ್ಯರು ಕೇಳ್ತಾರೆ, ಗುರುಗಳೇ, ನಾಳೆ ನಿಮ್ಮನ್ನು ಸಾಯಿಸ್ತಾರೆ, ಕೊಲ್ತಾರೆ, ವಿಷ ಉಣಿಸ್ತಾರೆ, ನಿಮಗೆ ಭಯ ಇಲ್ವಾ ಸಾವಿನ ಬಗ್ಗೆ ಅಂತಾರೆ. ಅದಕ್ಕೆ ಸಾಕ್ರೆಟಿಸ್ ಹೇಳ್ತಾನೆ, ಅಲ್ಲಪ್ಪ, ಈಗ ನಾನು ಭಯ ಪಡ್ತಾ ಕೂತ್ರೆ ಸಾವು ಬರೋದು ನಿಲ್ಲುತ್ತಾ? ಇಲ್ಲ, ಎಂದೋ ಒಂದಿನ ಅದು ಬರಲೇಬೇಕು. ಅಬ್ಬಬ್ಬ ಅಂದರೆ ಒಂಚೂರು ಹೆಚ್ಚು ಕಡಿಮೆ ಆಗ್ಬೋದು, ಒಂಚೂರು ಲೇಟಾಗಿ ಬರ್ಬೋದು ಅಥವಾ ಒಂಚೂರು ಬೇಗ ಬರ್ಬೋದು, ಇಷ್ಟೇ ಮಾತ್ರ ಆಗ್ಲಿಕ್ಕೆ ಸಾಧ್ಯ ಅಲ್ವಾ? ನಾನೀಗ ಹೆದರ್ತಾ ಪ್ರತಿ ಕ್ಷಣ ಸಾಯೋದ್ರ ಬದಲು ಎಂದೋ ಒಂದಿವ್ಸ ಸಾಯಲೇಬೇಕು ಬಿಡು, ಇವತ್ತೇ ಸಾಯೋಣ ಅಲ್ವಾ? ಈ ರೀತಿ ನಮಗೂ ತುಂಬ ಸಾರಿ ಅನಿಸಿರುತ್ತೆ. ಅಮ್ಮ ಕಸ ಗುಡಿಸ್ಲಿಕ್ಕೆ ಕೇಳಿರ್ತಾರೆ, ಪಾತ್ರೆ ತೊಳಿಲಿಕ್ಕೆ ಕೇಳಿರ್ತಾರೆ, ಇವತ್ತು ನಾವೇ ತೊಳಿಬೇಕು, ಬೇರೆ ದಾರಿ ಇಲ್ಲ. ಅಯ್ಯೋ ಸಂಜೆ ತೊಳೆಯೋಣ ಅಂದ್ಕೊಳ್ಳೋದ್ರ ಬದಲು ಸಂಜೆ ಆದರೂ ನಾನೇ ತೊಳೆಯೋದಲ್ವ, ಸರಿ ಈಗಲೇ ತೊಳೆದ್ಬಿಟ್ಟು ಆಮೇಲೆ ಮಲ್ಕೊಂಬಿಡೋಣ ಬಿಡು ಅಂತ ನಾವೇ ತೊಳಿತೀವಲ್ವ. ಹಂಗೆ ಸಾ ಒಂದಿವ್ಸ ಬರೋದೇ ಅಲ್ವಾ, ಇವಾಗಲೇ ಬರಲಿ ಬಿಡು ಅಂತ ಅಂದ ಅವನು. ಶಿಷ್ಯರಿಗೆ ಆಶ್ಚರ್ಯ ಆಗೋಯ್ತು. ಆಗ ಶಿಷ್ಯ ಒಬ್ಬ ಕೇಳ್ತಾನೆ, ಗುರುಗಳೇ, ನಾಳೆ ನಿಮ್ಮನ್ನು ಸಾಯಿಸ್ತಾರೆ, ನಿಮ್ಮನ್ನು ಹೇಗೆ ಹೂಳಬೇಕು, ಎಲ್ಲಿ ಹೂಳಬೇಕು ಅಂತಾನೆ. ಸಾಕ್ರೆಟಿಸ್ಗೆ ನಗು ಬಂದ್ಬಿಡುತ್ತೆ. ಅಯ್ಯ ಬುದ್ಧಿವಂತ, ಏನಪ್ಪ ನೀನು ಹೂಳೋದ್ರ ಬಗ್ಗೆ ಮಾತಾಡ್ತಿದ್ದೀಯಾ? ಈಗ ಅವರು ನನಗೆ ನಾಳೆ ವಿಷ ಕೊಡ್ತಾರೆ, ಕೊಲ್ತಾರೆ ಅಂದರೆ ಹಾಗೆ ವಿಷ ಕೊಡೋರು ನನ್ನ ಶತ್ರುಗಳು, ನೀನು ಹೂಳ್ತಾ ಹೂಳೋ ಬಗ್ಗೆ ಕೇಳ್ತಾ ಇದೆಯಲ್ವ, ನೀನು ನನ್ನ ಮಿತ್ರ ಅಂತ ಹೆಂಗಂದುಕೊಳ್ಳಿ? ನೆನ್ಪಿಟ್ಕೋ, ವಿಷ ಕೊಡ್ತಾ ಇರೋ ಅಥವಾ ನನ್ನನ್ನು ಸಾಯಿಸ್ತಾ ಇರೋ ಅವರೂ ಉಳಿಯೋದಿಲ್ಲ, ಉಳಬೇಕು ಅಥವಾ ಹೂಳೋ ನೀನೂ ಉಳಿಯೋದಿಲ್ಲ. ಆದರೆ ಈ ಸಾಕ್ರೆಟಿಸ್ ಖಂಡಿತ ಉಳಿತಾನೆ. ಸಾಕ್ರೆಟಿಸ್ ಮಾತೆಂಥದ್ದು, ಸಾಯಿಸುವ ಅವರೂ ಉಳಿಯೋದಿಲ್ಲ, ಹೂಳುವ ನೀನೂ ಉಳಿಯೋದಿಲ್ಲ, ಆದರೆ ನಾನು ಸಾಕ್ರೆಟಿಸ್ ಉಳಿತೀನಿ ಅಲ್ವಾ? ಯೋಚನೆ ಮಾಡಿ. ಸಾಕ್ರೆಟಿಸ್ಗೆ ವಿಷ ಉಣಿಸಿ ಕೊಲ್ಲಿ ಅಂತ ಶಿಕ್ಷೆ ಪ್ರಕಟ ಮಾಡಿದ ನ್ಯಾಯಾಧೀಶನ ಹೆಸರು ನಮಗೆ ಗೊತ್ತಿಲ್ಲ, ಕೊಂದವನ ಹೆಸರು ನಮಗೆ ಗೊತ್ತಿಲ್ಲ, ಊತವನ ಹೆಸರು ನಮಗೆ ಗೊತ್ತಿಲ್ಲ, ಆದರೆ ಸತ್ತ ಸಾಕ್ರೆಟಿಸ್ ಹೆಸರು ನಮಗೆ ನೆನಪಿದೆ. ಅದಕ್ಕೆ ದೊಡ್ಡವರು ಹೇಳಿದ್ರು, ಸಾಯಿಸುವವರೂ ಉಳಿಯುವುದಿಲ್ಲ, ಉಳುವವರೂ ಉಳಿಯುವುದಿಲ್ಲ, ಆದರೆ ಕೆಲವೊಮ್ಮೆ ಸತ್ತವರು ಉಳಿದು ಬಿಡ್ತಾರೆ. ಹೌದು, ಅವರು ಸತ್ತಿರ್ಬೋದು, ಅವ್ರ ದೇಹ ಸತ್ತಿರ್ಬೋದು, ಇವತ್ತಿಗೂ ಸಾಕ್ರೆಟಿಸ್ನ ನಾವು ನೆನಪು ಮಾಡ್ಕೊಳ್ತೀವಿ ಅಲ್ವಾ? ಅಂದರೆ ಸತ್ತ ಮೇಲೆಯೂ ಉಳಿಯೋದು ಅಂದರೆ ಇದೇ ಅಲ್ವಾ? ಅದನ್ನೇ ಉಪನಿಷತ್ತಿನಲ್ಲಿ, ಕಠೋಪನಿಷತ್ತಿನಲ್ಲಿ ನಚಿಕೇತ ಯಮನನ್ನ ಕೇಳ್ದ, ಸತ್ತ ಮೇಲೂ ಮನುಷ್ಯ ಉಳಿಬೋದಾ? ಹೌದಾ? ಅಂದರೆ ಮನುಷ್ಯನಿಗೆ ಸಾವೇ ಇಲ್ದಂಗೆ ಬದುಕಬಹುದಾ? ದೇಹಕ್ಕೆ ಸಾವಿದೆ, ಆದರೆ ಸತ್ತ ಮೇಲೂ ಉಳಿಯೋದಿಕ್ಕೆ ಸಾಧ್ಯ ಇದೆ. ಹೇಗೆ? ಬದುಕಿದ್ದಾಗ ನಾವು ಮಾಡಿದ ದಾನ ಧರ್ಮಗಳು, ಪುಣ್ಯ ಕೆಲಸಗಳು, ಲೋಕ ಕಲ್ಯಾಣಾರ್ಥವಾಗಿ ನಾವೇನೇನು ಮಾಡಿದ್ದೀವಿ ಅದರಿಂದ ನಾವು ಸತ್ತ ಮೇಲೂ ಉಳಿತೀವಿ. ಎಂಥ ಅದ್ಭುತವಾದ ಕತೆ ಇದು, ಅಥವಾ ಒಂದು ಜೀವನ ಪಾಠ. ಒಂದು ನಾಳೆ ನನ್ನ ಸಾವಿದೆ ಅಂತ ಗೊತ್ತಿದ್ದಾಗಲೂ ಸಾಕ್ರೆಟಿಸ್ ಒಂದು ತುಂಬು ಜೀವನ ನಡೆಸಿದವನು. ಅಥವಾ ಲೋಕಕ್ಕೆ ತಾನೇನೋ ಮಾಡಬೇಕು ಅಂದುಕೊಂಡಿದ್ನಲ್ಲ, ಆ ಕೆಲಸವನ್ನು ಮಾಡಿ ಸಂತೃಪ್ತಿಗೊಂಡ ಮಹಾನುಭಾವ. ಸಾವಿನ ಬಗ್ಗೆ ಏನು ಯೋಚನೆ ಇಲ್ಲ, ಯಾವತ್ತೋ ಬರಬೇಕಾದದ್ದು ಬಿಡು, ಇವತ್ತೇ ಬರಲಿ ಅನ್ನೋ ಯೋಚನೆ ಅವನದ್ದು ಅಲ್ವಾ? ಪ್ರತಿದಿನ ಕೊರಗಿ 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 ಅಯ್ಯೋ ಅಂದರೆ ಯಮಕಿಂಕರರ ಬಾಧೆಯೂ ತಪ್ಪುತ್ತಲ್ವ? ಏ ಬಾರಪ್ಪ ನಾನು ರೆಡಿ ಇದ್ದೀನಿ ಅಂದರೆ ಯಮನೂ ಎದುರುತ್ತಾನೆ, ಅವನಿಗೇನಪ್ಪ ಭಯನೇ ಇಲ್ಲ ಅಂತ. ನಾವು ಯಾವಾಗ ಭಯ ಇಟ್ಕೊಂಡ್ಬಿಡ್ತೀವಿ? ಭಯಪಟ್ಟರು ಪಡದೆ ಹೋದರೂ ಸಾಯಲೇಬೇಕು. ಭಯ ಇರೋನು ಮಾತ್ರ ಸಾಯ್ತಾನೆ, ಧೈರ್ಯವಾಗಿರೋನು ಸಾಯಲ್ಲ ಅಂತ ಇದೆಯಾ? ಇಲ್ಲ, ಇಬ್ಬರೂ ಸಾಯ್ತಾರೆ. ಆ ಸಾವಿನ ಕುರಿತು ನಾವು ಹೇಗೆ ತಗೊಳ್ಬೇಕು ಅನ್ನೋದಕ್ಕೆ ಈ ಸಾಕ್ರೆಟಿಸ್ ಕತೆ. ಮತ್ತಿನ್ನೊಂದು, ನೀವು ಬದುಕಿದ್ದಾಗ ಒಳ್ಳೆ ರೀತಿಯಲ್ಲಿ ಬದುಕು ಹೋದರೆ ಸತ್ತ ಮೇಲೂ ಉಳಿತೀರಾ ಅನ್ನೋದಕ್ಕೆ ಇವ್ರ ಕತೆ. ಇನ್ನೊಬ್ರು ಯಾರೋ ಗುರುಗಳು ಹೇಳ್ತಾ ಇದ್ರು ಒಂದು ಕತೆ, ಪ್ರೊಫೆಸರ್ ಕೃಷ್ಣೇಗೌಡರು ಹೇಳಿದಂಥ ಒಂದು ಕಥೆಯನ್ನು ಹೇಳ್ತಾ ಇದ್ರು. ಯಾರೊಬ್ಬರು ಮಹನೀಯರು, ಅವರು ಸ್ವಲ್ಪ ನಾಡಿನಲ್ಲಿ ಹೆಸರು ಮಾಡತಕ್ಕಂಥವರು. ನನಗೆ ಹೆಸರು ನೆನಪು ಹೋಗಿ ಎಸ್ ಅಂದರೆ ಅವರು ಸ್ವಲ್ಪ ಅವ್ರ ಪರಿಚಯ ಮರೆತು ಹೋಗಿದೆ. ಏನೋ ಒಂದು ಮಟ್ಟಿಗೆ ಹೆಸರು ಮಾಡಿದ್ದವರು. ಅವ್ರಿಗೆ ಏನೋ ಅನಾರೋಗ್ಯ ಆವರಿಸಿಬಿಡ್ತು, ಕಡೆಗಾಲ ಬಂತು. ಪಾಪ ಸುತ್ತಮುತ್ತ ಇದ್ದವರೆಲ್ಲ ದುಃಖ ಪಡ್ತಿದ್ದಾರೆ, ಅಯ್ಯೋ ಇನ್ನೇನು ಹೊರಟು ಬಿಡ್ತಾರಲ್ಲಪ್ಪ, ಸಾವು ಬಂತಲ್ಲಪ್ಪ ಇವ್ರಿಗೆ, ಈ ರೀತಿಯಲ್ಲಿ ದುಃಖ ಪಡ್ತಿದ್ದಾರೆ. ಆದರೆ ಅವರು ನಗುನಗ್ತಾ ಓಡಾಡ್ತಾ ಇದ್ರಂತೆ, ಅಂದರೆ ನಗುನಗ್ತಾ ಹಸನ್ಮುಖಿ ಥರ ಇದ್ರಂತೆ. ಯಾರೊಬ್ಬರು ಕೇಳಿದ್ರು, ನಿಮ್ಮ ಅಂತ್ಯ ಸಂಸ್ಕಾರವನ್ನು ಎಲ್ಲಿ ಮಾಡಬೇಕು ಅಂದರೆ, ಬದುಕಿರೋ ಬದುಕಿರೋ ಒಬ್ಬ ವ್ಯಕ್ತಿ ಹತ್ರ ಹೋಗಿ ನೀವು ಸತ್ತರೆ ನಿಮ್ಮ ಅಂತ್ಯ ಸಂಸ್ಕಾರ ಎಲ್ಲಿ ಮಾಡಬೇಕು ಅಂತ ಕೇಳಬೇಕು ಅಂದರೆ ಅಲ್ಲೊಂದು ದೊಡ್ಡ ಖಚಿತತೆ ಸಿಕ್ಕಿರಬೇಕು. ಓಕೆ, ಇನ್ನು ಇವರು ಬದುಕಲ್ಲ, ಹಾಗೆ ಬದುಕಲ್ಲ ಅಂತ ಸುತ್ತಲಿನವರೆಲ್ಲ ಅಂದ್ಕೊಳ್ತಿದ್ದಾರೆ. ಆದರೆ ಈ ಕಾಯಿಲೆ ಬಂದಿರೋ ಮನುಷ್ಯ ಏನೋ ಒಂಥರ ನಗು ನಗುತ್ತಾ ಖುಷಿಯಾಗೇ ಇದ್ದಾರೆ. ಎಲ್ಲಿ ಮಾಡಬೇಕು ನಿಮ್ಮ ಅಂತ್ಯ ಸಂಸ್ಕಾರ ಅಂತ ಕೇಳಿದಾಗ, ನನ್ನ ಹುಟ್ಟೂರು ಅಂದರೆ ಅಲ್ಲಿ ಹೊಸೂರು ಅಂತ ಏನೋ ಬರುತ್ತೆ, ನನ್ನ ಹುಟ್ಟೂರಲ್ಲಿ ನನ್ನ ಅಂತ್ಯ ಸಂಸ್ಕಾರ ಆಗಬೇಕು. ಮತ್ತು ಇನ್ನೊಂದು ನೋಡಿ, ಆ ಮನುಷ್ಯ ಹೇಳ್ತಾರೆ ಮಹಾನುಭಾವರು, ನನ್ನ ಹುಟ್ಟೂರಲ್ಲಿ ಅಂತ್ಯ ಸಂಸ್ಕಾರ ಆಗಬೇಕು ಒಂದು, ಆ್ಯಂಡ್ ಎರಡನೇದು ನನ್ನನ್ನು ಸುಡ್ತಾರಲ್ವ, ಏ ಹಸಿ ಸೌದೆ ಬಳಸ್ಬಿಟ್ರಪ್ಪ, ಒಣ ಸೌದೆ ಬಳಸಿ ಯಾಕೆ ಅಂದ್ರಂತವರು.
ಅಯ್ಯೋ, ಈ ಹಸಿ ಸೌದೆ ಬಳಸಿದ್ರೆ ಹೊಗೆ ಜಾಸ್ತಿ, ನನಗೆ ಈ ಹೊಗೆ ಕಂಡ್ರೆ ಆಗಲ್ಲ, ಧೂಮಪಾನ ಮದ್ಯಪಾನ ನನಗೆ ಅಂದರೆ ಧೂಮಪಾನ ಅಂದರೆ ನನಗಾಗಲ್ಲ, ಅದಕ್ಕೆ ನೀವು ಒಣ ಸೌದೆ ಬಳಸಿ ಅಂತ ಜೋರಾಗಿ ನಗೋಕೆ ಶುರು ಮಾಡಿದ್ರಂತೆ. ಅಲ್ಲಿದ್ದವ್ರಿಗೆಲ್ಲ ಆಶ್ಚರ್ಯ, ಅಲ್ಲ ನಾಳೆ ಸಾಯ್ತಿದ್ದಾರೆ ಅಥವಾ ಏನೋ ಸಾವಿನ ಗ ಕೊನೆ ಘಟ್ಟಕ್ಕೆ ಬಂದು ತಲುಪಿದ್ದಾರೆ, ಆದರೂ ಇದೇನಪ್ಪ ಹಿಂಗೆ ಜೋಕ್ ಮಾಡ್ತಾರಲ್ಲಪ್ಪ ಇವರು. ಎಷ್ಟು ಚಂದದ ಜೀವನ ಅದು. ಹಸಿ ಸೌದೆ ಬಳಸಬೇಡಿ, ನನ್ನನ್ನು ಸುಡಲಿಕ್ಕೆ ಒಣ ಸೌದೆ ಬಳಸಿ. ಹಸಿ ಸೌದೆ ಬಳಸಿದ್ರೆ ಹೊಗೆ ನನಗಾಗಲ್ಲ, ಮತ್ತು ಬಂದಿರೋರ್ಗೂ ತೊಂದರೆ ಅಂತ ನಗೋಕ್ಕೆ ಶುರು ಮಾಡಿದ್ರು. ಇದೇ ಅಲ್ವೇ ಸಾವಿನ ಗಳಿಗೆಗಳನ್ನು ಭಗವಂತ ಕಳಿಸಿರೋ ನೀನು, ನೀನೇ ಕರ್ಕೊಳ್ಳೋಕೆ ಸಿದ್ಧನಿರುವಾಗ ನಾನು ನನ್ನನ್ನು ಕಳಿಸಬೇಡಿ ಅಂತ ನಾನು ಯಾರನ್ನು ಕೇಳ್ಕೊಳ್ಬೋದು? ನೀನೇ ಸುಪ್ರೀಂ ಅಲ್ವಾ? ನೀನು ಕರುಣಾಮಯಿ. ಸಾವು ಕೊಟ್ಟರು ಒಳ್ಳೆಯದಕ್ಕೆ ಕೊಟ್ಟಿರ್ತೀಯ, ಜೀವನ ಕೊಟ್ಟರು ಒಳ್ಳೆಯದಕ್ಕೆ ಕೊಟ್ಟಿರ್ತೀಯ ಅಲ್ವಾ? ಜನನವಾದರೂ ಮರಣವಾದರೂ ನಡುವಿನ ಬದುಕಾದರೂ ಅದು ನಿನ್ನದೇ. ನೀನೇ ಕರ್ಕೊಂಡು ಹೋಗ್ತೀನಿ ಅಂತ ನಿಂತಿರಬೇಕಾದ್ರೆ ನಾನು ಇನ್ಯಾರನ್ನು ಬೇಡ್ಕೊಳ್ಳಿ ಅಲ್ವಾ? ಈಗ ಯಾರೋ ನನ್ನನ್ನು ಕದ್ದು ಎಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಪೊಲೀಸ್ನವರನ್ನು ಕೂಗ್ಬೋದು, ಅವರೇ ಕರ್ಕೊಂಡು ಹೋಗ್ಬೇಕಾದ್ರೆ ನಾನು ಯಾರನ್ನು ಕೂಗಲಿ ಅಲ್ವಾ? ಕಾಯುವವನೇ ಕೊಲ್ಲಲು ಮುಂದಾದಾಗ ಕೇಳುವುದು ಯಾರನ್ನ? ಹಂಗೆ ಆ ಗಳಿಗೆ ಬಂದಾಗ ಇನ್ನು ಇನ್ನೇನು ಮಾಡೋಕೆ ಸಾಧ್ಯನಪ್ಪ ಅಲ್ವಾ? ಯಮಕಿಂಕರರ ಅಥವಾ ಯಮನ ಬಾಧೆ ಪ್ರತಿದಿನ ಹೆಚ್ಚು ಮಾಡಿಕೊಂಡು ದಿವಸ ಸಾಯೋದಕ್ಕಿಂತ ಬರ್ಲಪ್ಪ ಇನ್ನೇನು ನಾನು ತಯಾರಿದ್ದೀನಿ, ಯಾವತ್ತಿದ್ರೂ ಹೋಗೋದೇ ಅಲ್ವಾ ಅನ್ನೋ ಭಾವನೆಯಲ್ಲಿ. ಸುಲಭ ಅಲ್ಲ ಇದು. ಯಾಕಂದರೆ ನನ್ನ ಹೆಂಡ್ತಿ, ನನ್ನ ಮಕ್ಕಳು, ನನ್ನ ಹೊಲ, ನನ್ನ ಆಸ್ತಿ, ನನ್ನ ತೆಂಗಿನ ಮರ, ನನ್ನ ಅಡಿಕೆ ಗಿಡ, ನನ್ನ ಮನೆ, ಏನೇನೋ ಮಮಕಾರಗಳನ್ನು ಇಟ್ಕೊಂಡು ಕೂತಿದ್ದೀವಿ. ಹಂಗೆ ಒಮ್ಮೆಲೆ ಯಮದೂತರು ಬಂದು ಬಾ ಅಂದಾಗ ಏ ನಡೆಯಪ್ಪ ಬಂದ್ಬಿಡ್ತೀನಿ ಅಂತ ಎದ್ದು ಹೋಗಲಿಕ್ಕೆ ಆಗಲ್ಲ. ಯಾಕೆ? ಇವನ್ನೆಲ್ಲ ಬಿಟ್ಟು ಹೋಗಬೇಕಲ್ಲ ಅನ್ನೋ ದುಃಖ. ಆದರೆ ಜ್ಞಾನ ಬರಬೇಕು ಅಲ್ವಾ? ಜ್ಞಾನವೆಂಬ ಆ ಖಡ್ಗದಿಂದ ಮಮಕಾರವೆಂಬ ಹಗ್ಗವನ್ನು ಕತ್ತರಿಸಬೇಕಿದೆ. ಆದರೆ ಸುಲಭ ಅಲ್ಲ. ಮಮಕಾರ ಅನ್ನೋ ಹಗ್ಗ ಎಷ್ಟು ಗಟ್ಟಿ ಇದೆ ಅಂದರೆ ಸುಲಭವಾಗಿ ಅದನ್ನು ಕೀಳಲಿಕ್ಕಾಗಲ್ಲ. ಅದಕ್ಕೆ ಒಳ್ಳೆ ಗುರುವನ್ನು ಆಶ್ರಯಿಸಬೇಕು ಅಲ್ವಾ? ನಾನು ಮುಂದಿನ ಕತೆಗೆ ಹೋಗ್ತೀನಿ. ಅದಕ್ಕೂ ಮುಂಚೆ ಕಾರ್ಯಕ್ರಮವನ್ನು ನೋಡ್ತಿರೋ ಎಲ್ಲರೂ ನಿಮ್ಮೊಂದು ಲೈಕನ್ನು ತಪ್ಪದೇ ಕಾರ್ಯಕ್ರಮಕ್ಕೆ ಕೊಡಿ, ಲೈಕ್ ಕೊಡಿ ಅಲ್ವಾ? ನೋಡಿ, ನಾನು ತುಂಬ ಬೇಸರದಿಂದ ಹೇಳ್ತಾ ಇದ್ದೀನಿ. ಬಹುಶಃ ಅಂದರೆ ಏನು ಸಬ್ಸ್ಕ್ರೈಬರ್ಸ್ ಆಗಲಿ ಅಥವಾ ರೀಚಿಂಗ್ ಆಗಲಿ ಹೆಚ್ಚು ಆಗ್ತಾನೇ ಇಲ್ಲ. ನಾನಾದರೂ ನನ್ನ ಕೆಲಸ ನಿಲ್ಲಿಸಿಲ್ಲ, ಬಟ್ ನಿಮಗೆ ವಿಷಯ ತಲುಪಿಸ್ಬೇಕು, ಅದಕ್ಕೆ ಹೇಳಿದ್ದೀನಿ.
ನೋಡೋಣ, ಕೆಲವೊಮ್ಮೆ ನೀವು ಪ್ರಯತ್ನ ಮಾಡ್ತಾ ಇರ್ತೀರಿ, ಬಟ್ ಸ್ಟ್ರಕ್ ಆಗ್ಬಿಟ್ಟಿರ್ತಾವೆ ಒಂದು ಕಡೆ, ಏನೂ ಬೆಳವಣಿಗೆನೇ ಇರಲ್ಲ. ಪರವಾಗಿಲ್ಲ, ನಿಮ್ಮ ಪ್ರಯತ್ನವನ್ನು ಪುಷ್ ಮಾಡ್ತಾನೇ ಇರಿ, ಏನೋ ಆಗುತ್ತೆ, ಒಳ್ಳೆಯದಾಗುತ್ತೆ ಅಲ್ವಾ? ಈಗ ನಾನು ಮುಂದಿನ ವಿಚಾರಕ್ಕೆ ಹೋಗೋಕ್ಕಿಂತ ಮುಂಚೆ ಮತ್ತೊಮ್ಮೆ ನಿಮ್ಮೆಲ್ಲರಲ್ಲೂ ನಾನು ಕೇಳಿಕೊಳ್ಳೋದು, ನಿಮ್ಮ ಒಂದು ಸಬ್ಸ್ಕ್ರೈಬ್, ನಿಮ್ಮ ಒಂದು ಶೇರ್ ಇಂತಹ ಒಳ್ಳೆಯ ವಿಚಾರಗಳನ್ನು ಸಮಾಜಕ್ಕೆ ಹೆಚ್ಚು ತಲುಪಿಸೋಕೆ ಸಾಧ್ಯವಾಗುತ್ತೆ. ಯಾರೋ ಒಬ್ಬ ಬದಲಾದರೆ ಒಂದು ಸಮಾಜದಲ್ಲಿ ಒಂದು ಕೆಟ್ಟ ವ್ಯಕ್ತಿತ್ವ ನಾಶ ಆಯಿತು ಅಂತ ಅಲ್ವೇ? ಹಾಂ, ಆಯಿತು. ಈಗ ನಾನು ಇನ್ನೊಂದು ಅದ್ಭುತವಾದ ಸಂಗತಿಯನ್ನು ಹೇಳ್ತೀನಿ. ಕೆಲವೊಮ್ಮೆ ನಾವು ಇತಿಹಾಸವನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸಿದ್ರೆ ಸಮಾಜಕ್ಕೆ ಏನೋ ಒಳ್ಳೇದು ಮಾಡಬೇಕು ಅಂತ ಬಂದ ತುಂಬ ಜನ ತುಂಬ ಶಿಕ್ಷೆಯನ್ನು ಅನುಭವಿಸ್ಬಿಟ್ಟಿದ್ದಾರೆ, ಪಡಬಾರ್ದು ಕಷ್ಟಪಟ್ಟಿದ್ದಾರೆ. ಅದು ನೋಡೇನೆ ಲೋಕದಲ್ಲಿ ಒಂದು ಮಾತು, ಒಳ್ಳೆಯವರಿಗಿದು ಕಾಲವಲ್ಲ, ಸತ್ಯವಂತರಿಗಿದು ಕಾಲವಲ್ಲ. ದಾಸರು ಹೇಳ್ತಾರೆ, ಸತ್ಯವಂತರಿಗಿದು ಕಾಲವಲ್ಲ. ಕೆಲವೊಮ್ಮೆ ಅದನ್ನೆಲ್ಲ ನೋಡಿದಾಗ ಯಾಕೆ ಬೇಕಪ್ಪ ಸಮಾಜದ ಒಣಪಾಡು, ಅಥವಾ ಸಮಾಜದ ಬಗ್ಗೆ ನಮಗೆ ಯಾಕೆ ತಲೆ ಕೆಡಿಸ್ಕೊಳ್ಬೇಕು, ನಾವಾಯಿತು, ನಮ್ಮ ಕೆಲಸ ಆಯಿತು, ಇದ್ದುಬಿಡೋಣ, ಯಾಕೆ ಸೇವೆ ಮಾಡೋದು, ಅವ್ರಿವ್ರಿಗೆ ಒಳ್ಳೇದು ಮಾಡೋದು, ನೋಡು ಹಂಗೆ ಮಾಡ್ಲಿಕ್ಕೆ ಹೋದ ಅವ್ರಿಗೇನಾಯಿತು, ಬಸವಣ್ಣವ್ರಿಗೇನಾಯಿತು, ಅಥವಾ ಮಹಾತ್ಮ ಗಾಂಧಿಯವ್ರಿಗೇನಾಯಿತು, ಅಥವಾ ಸಾಕ್ರೆಟಿಸ್ಗೇನಾಯಿತು, ನಾನಾ ಉದಾಹರಣೆಗಳಿದ್ದಾವೆ. ಆದರೆ ಇದನ್ನೆಲ್ಲ ಮೀರಿ ಮನುಷ್ಯ ಜನ್ಮ ಅಂದರೆ ನಾಲ್ಕು ಜನಕ್ಕೆ ಒಳಿತು ಮಾಡಲಿಕ್ಕೆ ಈ ಜನ್ಮ ಸಿಕ್ಕಿದೆ. ಪುಣ್ಯದ ಉದ್ದೇಶದಿಂದ ಅಲ್ಲ. ನಾನು ಮನುಷ್ಯ, ಇನ್ನೊಬ್ಬರ ಕಣ್ಣೀರು ನನಗೆ ಕಂಡ ಮೇಲೂ ನಾನು ನಗ್ನಗ್ತಾ ಸುಮ್ಮನೆ ಓಡಾಡ್ಕೊಂಡಿದ್ದೀನಿ ಅಂದರೆ ಅದು ಮನುಷ್ಯತ್ವ ಆಗಲಿಕ್ಕಿಲ್ಲ. ಹಾಗಂತ ಜಗತ್ತಲ್ಲಿರೋ ಎಲ್ಲರೂ ಕಣ್ಣೀರನ್ನು ನಾವು ಒರೆಸ್ಲಿಕ್ಕಾಗಲ್ಲ. ನಮ್ಮ ಗಮನಕ್ಕೆ ಬಂದವ್ರ ಕಣ್ಣೀರಾದರೂ ನಾವು ಒರೆಸ್ಬೋದಲ್ವ? ಅದಕ್ಕೆ ಧೈರ್ಯ ತುಂಬಲಿಕ್ಕೆ ಎಲ್ಲಿ ಯುವ ಜನತೆ ಅಯ್ಯೋ ಯಾಕೆ ಬೇಕಪ್ಪ ಸಮಾಜದ ಬಗ್ಗೆ ಕಳಕಳಿ ಕಾಳಜಿ, ಏನು ಮಾಡ್ಲಿಕ್ಕೆ ಹೋದರೂ ಈ ಜನ ಕೆಟ್ಟವರು ಅಂತ ಹಣೆಪಟ್ಟಿ ಕಟ್ತಾರೆ, ಒಳ್ಳೇದು ಮಾಡ್ಲಿಕ್ಕೆ ಹೋಗೋದೇ ಒಳ್ಳೇದು ಅಂದರೆ ಒಳ್ಳೇದು ಮಾಡ್ಲಿಕ್ಕೆ ಹೋಗೋದೇ ಸರಿಯಲ್ಲಪ್ಪ, ನಮ್ಮ ಪಾಡಿಗೆ ನಾವು ಇದ್ದುಬಿಡೋಣ ಅಂತ ಎಲ್ಲರೂ ಅಂದ್ಕೊಂಡ್ಬಿಟ್ರೆ ಈ ಸಮಾಜದಲ್ಲಿ ಎಷ್ಟೋ ಕೋಟ್ಯಾಂತರ ಜನರು ಹಸಿವಿನಿಂದ ಬದುಕಬೇಕಾಗುತ್ತೆ. ಇವತ್ತೆಷ್ಟು ಟ್ರಸ್ಟ್ಗಳು, ಎಷ್ಟು ಸಮಾಜ ಸೇವಕರಿಂದ ಈ ಲೋಕದಲ್ಲಿ ಎಷ್ಟು ಜನ ಮೊರತೂಟ ಕಂಡುಕೊಳ್ತಿದ್ದಾರೆ, ಎಷ್ಟು ಸಾಕು ಪ್ರಾಣಿಗಳು ಸಮಾಜ ಸೇವೆ ಅಥವಾ ಇಂಥದ್ದೇನೋ ಧರ್ಮದ ಕೆಲಸದ ಹೆಸರಿನಲ್ಲಿ ಎಷ್ಟು ಜನರು ಇವತ್ತು ಬದುಕನ್ನು ಬದುಕ್ತಾ ಇದ್ದಾರೆ. ಯಾರಿಗೋ ಅಲ್ಲಿ ಶೆಡ್ ಕಟ್ಟಿಕೊಡ್ತಾರೆ, ಯಾರಿಗೋ ಮನೆ ಕಟ್ಟಿಕೊಡ್ತಾರೆ. ಅದು ಫಾಲೋವರ್ಸ್ಗೋ ಲೈಕ್ಸ್ಗೋ ಇನ್ನೇನಕ್ಕೋ ಸಾವಿರ ಉದ್ದೇಶ ಇರಲಿ, ಬಟ್ ಒಳ್ಳೇದು ಮಾಡ್ತಾವ್ರಾ ಅಲ್ವಾ? ಅದಕ್ಕೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ಸಾಯಿಸಿದವರೂ ಉಳಿಯುವುದಿಲ್ಲ, ಹೂತವರೂ ಉಳಿಯುವುದಿಲ್ಲ, ಆದರೆ ಸತ್ತವರು ಉಳಿತಾರೆ ಅಂತ ಅಲ್ವಾ? ಸಾಯಿಸಿದವರೂ ಉಳಿಯುವುದಿಲ್ಲ, ಹೂತವರು ಉಳಿಯುವುದಿಲ್ಲ, ಆದರೆ ಸತ್ತವರು ಉಳಿತಾರೆ.